ಈ ದೇಶದ ಪ್ರಧಾನಮಂತ್ರಿಗಳಿಗೆ ಹುಬ್ಬಳ್ಳಿಯ ನೇಹ ಬಗ್ಗೆ ಹೇಳ್ತಾರೆ. ಈ ದೇಶದ ಪ್ರಧಾನಮಂತ್ರಿಗಳಿಗೆ ಬೆಂಗಳೂರಿನ ನಗರಪೇಟೆಯಲ್ಲಿ ಹನುಮಾನ್ ಚಾಲೀಸ್ ಬಗ್ಗೆ ಮಾಹಿತಿ ಕೊಡ್ತಾರೆ. ಈ ದೇಶದ ಪ್ರಧಾನಮಂತ್ರಿಗಳಿಗೆ ತನ್ನದೇ ಮೈತ್ರಿಕೂಟದ NDA ಮೈತ್ರಿಕೂಟದ JDS ಪಕ್ಷದ ಸಂಸದನಾಗಿರುವಂತಹ ಪ್ರಜ್ವಲ್ ರೇವಣ್ಣನ 2876 ವಿಡಿಯೋಗಳ ಬಗ್ಗೆ ಯಾಕೆ ಮಾಹಿತಿ ಕೊಡೋದಿಲ್ಲ? ಈ ಪತ್ರಕರ್ತರು ಸಹ ಯಾಕೆ ಪ್ರಶ್ನೆ ಮಾಡೋದಿಲ್ಲ? ಗೆಲ್ಲಬೇಕು, ಓಟ್ ಗೆಲ್ಲಬೇಕು, ಜನರನ್ನ ಮೂರ್ಖರನ್ನಾಗಿ ಮಾಡಬೇಕು, ಇಷ್ಟೇ ತಾನೇ ಇವ್ರಿಗೆ ಬೇಕಾಗಿರೋದು. ನಮ್ಮ ಪತ್ರಕರ್ತರು ಹೊಟ್ಟೆಪಾಡಿಗೋಸ್ಕರವಾಗಿ ಈ ರೀತಿಯಾದಂತಹ ಮುಚ್ಚಿಟ್ಕೊಂಡು ಯಾವುದೂ ಪ್ರಶ್ನೆ ಮಾಡದೆ ಅವರು ಭಾಷಣ ಮಾಡ್ತಾ ಇರೋದನ್ನ ಹೈಲೈಟ್ ಮಾಡ್ತಾ ಹೋಗ್ತಾ ಇದ್ದೀರಲ್ಲ, ಇದು ಯಾವುದು ಪ್ರಶ್ನೆಗಳಲ್ವಾ? ಹುಬ್ಬಳ್ಳಿಯ ನೇಹ ಬಗ್ಗೆ ಪ್ರಶ್ನೆ ಮಾಡುವವರು, ನಗರಪೇಟೆಯ ಹನುಮಾನ್ ಚಾಲೀಸ್ ಬಗ್ಗೆ ಪ್ರಶ್ನೆ ಮಾಡುವವರು ಪ್ರಜ್ವಲ್ ರೇವಣ್ಣನ ಬಗ್ಗೆ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ಯಾಕೆ ವಿಷಯ ಪ್ರಸ್ತಾಪ ಮಾಡ್ತಾ ಇಲ್ಲ? 2876 ಮಹಿಳೆಯರ ಜೊತೆ ಇಷ್ಟು ವಿಕೃತ ಕಾಮವನ್ನು ಅನುಭವಿಸಿರುವಂತಹ ಪ್ರಜ್ವಲ್ ರೇವಣ್ಣನ ಬಗ್ಗೆ ಇದೇ ಬೆಂಗಳೂರಿನ ವೇದಿಕೆಯಲ್ಲಿ HD ದೇವೇಗೌಡರ ಜೊತೆ ಚೊಂಬಿಡ್ಕೊಂಡು ವಿಷಯ ಸಮಾವೇಶದಲ್ಲಿ ಮಾತನಾಡಿರುವಂತಹ ನರೇಂದ್ರ ಮೋದಿ ಅವರು ತನ್ನ ಪಕ್ಷ ಅಧಿಕಾರಕ್ಕೆ ಬರಬೇಕು, ಯಾವ ಮಾರ್ಗದಲ್ಲಾದ್ರೂ ಆಗ್ಲಿ, ಏನಾದ್ರೂ ಆಗ್ಲಿ, ಮಾಧ್ಯಮಗಳನ್ನ ಕೊಂಡುಕೊಳ್ಳೋದ್ರಿಂದ ಆಗ್ಲಿ. ಆಪರೇಷನ್ ಕಮಲ ಕರ್ನಾಟಕದಿಂದ ಪ್ರಾರಂಭ ಮಾಡಿದ್ರು, ಇಡೀ ದೇಶದಂತ ಆಪರೇಷನ್ ಕಮಲ ಮಾಡಿದ್ರು, ಶಾಸಕರನ್ನ ಖರೀದಿ ಮಾಡಿದ್ರು, ಎಲ್ಲವೂ ಆಯ್ತು. ಇವತ್ತು ಅಭ್ಯರ್ಥಿಗಳನ್ನ ಖರೀದಿ ಮಾಡ್ತಾ ಇದ್ದಾರೆ, ಅಭ್ಯರ್ಥಿಗಳನ್ನ ದಾರಿ ತಪ್ಪಿಸ್ತಾ ಇದ್ದಾರೆ, ಅದು ಗೆಲುವು ಅಂತ ಹೇಳ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕಲ್ಲ. ನಿನ್ನೆ ನಮ್ಮ ಕನ್ನಡದ ಚಾನೆಲ್ಗಳಲ್ಲಿ ನೋಡ್ತಾ ಇದ್ವಿ, ಭಾರತೀಯ ಜನತಾ ಪಕ್ಷ ಸೂರತ್ನಲ್ಲಿ ಗೆದ್ದುಬಿಡ್ತು, ಮತ್ತೊಂದ್ರಲ್ಲಿ ಗೆದ್ದುಬಿಡ್ತು, ಮತ್ತೊಂದ್ರಲ್ಲಿ ಗೆದ್ದುಬಿಡ್ತು. ಅಭ್ಯರ್ಥಿಗಳನ್ನ ಹೈಜಾಕ್ ಮಾಡಿ ಅಭ್ಯರ್ಥಿಗಳನ್ನ ನಾಮಪತ್ರ ವಾಪಸ್ ತಗೊಂಡು ಈ ರೀತಿಯಾದಂತಹ ಒಂದು ನೀಚತನದ ರಾಜಕಾರಣ ಬೇಕಾ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರೀತಿಯಾದಂತಹ ರಾಜಕಾರಣ ಬೇಕಾ? ಧೈರ್ಯವಾಗಿ ಎದುರಿಸಬೇಕು. ಧೈರ್ಯವಾಗಿ ಎದುರಿಸಿ ಇವತ್ತು ಸ್ವತಂತ್ರ ಬಂದು 76 ವರ್ಷಗಳಾಗಿದೆ. ಆ ಸ್ವತಂತ್ರಕ್ಕೋಸ್ಕರವಾಗಿ ನಮ್ಮವರು ಎಷ್ಟು ಜನ ಬಲಿದಾನ ಕೊಟ್ಟಿದ್ದಾರೆ. ಈ ಯಾವುದೂ ಇಲ್ಲದೆ ವ್ಯಾಪಾರೀಕರಣವಾಗಿ ವ್ಯಾಪಾರ ಮಾಡಿ ಅವರನ್ನ ಖರೀದಿ ಮಾಡು, ಅಭ್ಯರ್ಥಿಯನ್ನ ಖರೀದಿ ಮಾಡು, ಶಾಸಕರನ್ನ ಖರೀದಿ ಮಾಡು, ಇಲ್ಲಿ ಓಟ್ ತಗೋ. ಹಿಂದೂ ಮುಸ್ಲಿಂ ಮಧ್ಯೆ ದ್ವೇಷ ಇತ್ತು. 9 ವರ್ಷ 11 ತಿಂಗಳು ಅಧಿಕಾರ ಮಾಡಿದ್ದೀನಿ, ಈ ಅಧಿಕಾರದ ಆಡಳಿತದಲ್ಲಿ ಇಷ್ಟೆಲ್ಲ ಸೌಲಭ್ಯಗಳನ್ನು ಕೊಟ್ಟಿದ್ದೀನಿ, ಇದನ್ನು ನೋಡಿ ಓಟ್ ಕೊಡಿ ಅಂತ ಕೇಳೋದ್ ಬಿಟ್ಬಿಟ್ಟು ಹಿಂದೂ ಮುಸ್ಲಿಂ ತಗೊಂಡ್ಬರ್ತೀರಿ, ನೇಹ ತಗೊಂಡ್ಬರ್ತೀರಿ, ಹನುಮಾನ್ ಚಾಲೀಸ್ ತಗೊಂಡ್ಬರ್ತೀರಿ, ಪ್ರಜ್ವಲ್ ರೇವಣ್ಣನ್ ಬಿಡ್ತೀರಿ. ಹಾಗಾದ್ರೆ ಪ್ರಜ್ವಲ್ ರೇವಣ್ಣ ಮಾಡಿರೋದು ಒಳ್ಳೆಯ ಕೆಲಸನ? ಯಾತಕ್ಕೋಸ್ಕರ ಈ ವಿಚಾರಗಳು ಮಾತಾಡ್ತಾ ಇಲ್ಲ? ನಮ್ಮ ಮಾಧ್ಯಮಗಳು ಪ್ರಜ್ವಲ್ ರೇವಣ್ಣನ ವಿಚಾರಗಳು ಅಂದ ತಕ್ಷಣ ಸೈಲೆಂಟ್ ಆಗಿ ಹೋಗ್ತವೆ, ಸೈಲೆಂಟ್ ಆಗುತ್ತೆ. ಇದೇ ನೇಹ ಪ್ರಕರಣವನ್ನ ಎಷ್ಟು ದಿವಸ ಹೇಳ್ಕೊಂಡೋದ್ರು?
ಅವರು ಹೆಣ್ಣು, ಇವರು ಹೆಣ್ಣಲ್ವಾ? ಈ ರೀತಿಯಾಗಿ ನಾಟಕ ಮಾಡಿ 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 ಇಡೀ ದೇಶವನ್ನು ಅಧೋಗತಿಗೆ ತಗೊಂಡು ಹೋಗ್ತಾ ಇದ್ದಾರೆ. ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅಧೋಗತಿಗೆ ತಗೊಂಡು ಹೋಗ್ತಾ ಇದ್ದಾರೆ. ಯಾರ ಹತ್ರ ಪ್ರಶ್ನೆ ಮಾಡಬೇಕು, ಯಾರನ್ನ ಕೇಳಬೇಕು ಗೊತ್ತಿಲ್ಲ. ಇದು ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅಧೋಗತಿಗೆ ತಗೊಂಡು ಹೋಗ್ತಾ ಇರುವಂಥದ್ದು. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಅವರನ್ನ ಹಿಂದೆ ನಿಂತು ಉತ್ಸವ ಮೂರ್ತಿ ತರ ಆಟ ಆಡಿಸ್ತಾ ಇದ್ದಾರಲ್ಲ, ಉತ್ಸವ ಮೂರ್ತಿ ಅಂದ್ರೆ ಏನು? ಮುಂದೆ ನಿಲ್ಸೋದು, ಹಿಂದೆ ರಿಮೋಟ್ ಕಂಟ್ರೋಲ್ ತರ ಅಲ್ಲಿ ಟೆಲಿಪ್ರಾಂಪ್ಟರ್ ಮೂಲಕ ಯಾವ ವಿಷಯ ತಿಳಿಸ್ಬೇಕು ಆ ವಿಷಯ ಮಾತ್ರ ಅವರು ಓದ್ತಾರೆ. ನೇಹ ಬಗ್ಗೆ ವಿಷಯ ಕೊಟ್ಟಂತವ್ರು, ಹನುಮಾನ್ ಚಾಲೀಸ್ ಬಗ್ಗೆ ವಿಷಯ ಕೊಟ್ಟಂತವ್ರು, ಪ್ರಜ್ವಲ್ ರೇವಣ್ಣನ ವಿಷಯ ಗೊತ್ತೇ ಇಲ್ಲ. ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಏನು ಗೊತ್ತಿಲ್ಲ. ಏನೂ ಗೊತ್ತಿಲ್ಲದ ಒಬ್ಬ ಪ್ರಧಾನಮಂತ್ರಿಯನ್ನ ನಿಲ್ಲಿಸ್ಕೊಂಡು ಇವರು ಫೀಡ್ ಮಾಡ್ತಾರೆ, ವಿಷಯವನ್ನ ಫೀಡ್ ಮಾಡ್ತಾರೆ. ಆ ವಿಷಯವನ್ನ ಅವರು ಓದ್ತಾರೆ, ಆ ವಿಷಯವನ್ನ ಸಾರ್ವಜನಿಕರಲ್ಲಿ ಸಹ ಓದ್ಬಿಟ್ಟು ಭಾರತ್ ಮಾತಾ ಕಿ ಜೈ ಅಂತಾರೆ, ಭಾರತ್ ಮಾತಾ ಕಿ ಜೈ ಅಂತಾರೆ. ನಮ್ಮ ಭಾರತ ದೇಶದಲ್ಲಿ 2876 ಮಹಿಳೆಯರನ್ನ ವಿಕೃತ ಕಾಮಿಯೊಬ್ಬ ಬಲಿ ತಗೊಂಡಿದ್ದಾನೆ. ಕರಾವಳಿಯ ಭಾಗದಲ್ಲಿ ಸೌಜನ್ಯ ಅಂತ ಅಪ್ರಾಪ್ತ ಬಾಲಕಿಯರು ಬಲಿಯಾಗ್ತಾರೆ. ಈ ಯಾವ ವಿಚಾರಗಳನ್ನು ಸಹ ಪ್ರಧಾನಮಂತ್ರಿಗಳ ಗಮನಕ್ಕೆ ತರೋದಿಲ್ಲ. ಇದು ನಮ್ಮ ದೇಶದ ವ್ಯವಸ್ಥೆ. ಇದು ನಮ್ಮ ದೇಶದಲ್ಲಿ ಶಿಸ್ತಿನ ಪಕ್ಷ ಇವತ್ತು ಭಾರತೀಯ ಜನತಾ ಪಕ್ಷ ಹೋಗ್ತಾ ಇರುವಂತಹ ತಪ್ಪು ದಾರಿಗಳು. ಈ ತಪ್ಪು ದಾರಿಗಳನ್ನ ಪ್ರಶ್ನೆ ಮಾಡಬೇಕಾದಂತ ಮಾಧ್ಯಮಗಳು ತಮ್ಮನ್ನ ತಾವು ಕೊಂದುಕೊಂಡು, ಆತ್ಮಸಾಕ್ಷಿಯನ್ನು ಕೊಂದುಕೊಂಡು, ಮೌಲ್ಯಗಳನ್ನ ಕೊಂದುಕೊಂಡು ಇವತ್ತು ಹೊಟ್ಟೆ ಪಾಡಿಗೋಸ್ಕರವಾಗಿ, ತಿನ್ನೋ ಒಂದು ತುತ್ತು ಅನ್ನಕ್ಕೋಸ್ಕರವಾಗಿ ತಮ್ಮ ತನವನ್ನ ಮಾರಿಕೊಂಡು, ನಾವು ಪ್ರತಿಯೊಂದು ಮಾಧ್ಯಮಗಳನ್ನು ಸೂಕ್ಷ್ಮವಾಗಿ ನೀವು ಗಮನಿಸಿ ನೋಡಿ, ಅವರಿಗೆ ಹಣ ಬೇಕು, ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಬೇಕು, ಗೆಲ್ಲಬೇಕು. ಇವರಿಬ್ಬರ ಮಧ್ಯೆ ಯಾವ ವ್ಯತ್ಯಾಸವೂ ಕಾಣ್ತಾ ಇಲ್ಲ. ಇದು ನಮ್ಮ ದೇಶದ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇರುವಂತಹ ರೀತಿ. ಸ್ನೇಹಿತರೆ, ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಏನಾದರೂ ಸಾಧನೆ ಮಾಡಿ ಹೋಗ್ಬೇಕು. 3 ದಿನದ ಬಾಳಿನಲ್ಲಿ ಏನಾದರೂ ಒಂದು ಸಾಧನೆ ಮಾಡಿ ಕೊಟ್ಟು ಹೋಗ್ಬೇಕು. ಆದ್ರೆ ಇವತ್ತಿನ ಪರಿಸ್ಥಿತಿನಲ್ಲಿ ನನ್ನ ಮುಖ್ಯವಾಗಿ ಪತ್ರಕರ್ತರನ್ನ ಹೇಳ್ತಾ ಇರ್ತೀನಿ. ನಮ್ಮ ಸ್ನೇಹಿತರು ಹೇಳ್ತಾರೆ, ಪತ್ರಕರ್ತರನ್ನ ಯಾಕೆ ಯಾವಾಗೂ ಟಾರ್ಗೆಟ್ ಮಾಡ್ತೀವಿ ಅಂತೇಳಿ. ನೆರಹತ್ತಿ ಏನ್ ಹೇಳ್ತಾರಲ್ಲ, ಬೇಲಿ ಎದ್ದು ಹೊಲ ಮೇಯ್ದ್ರು ಅಂದಂಗೆ ಇಡೀ ಬೇಲಿ ಆಗ್ಬೇಕಾದಂತಹ ಪತ್ರಕರ್ತರು ಇವತ್ತು ತಾವುಗಳೇ ಹೋಗಿ ರಾಜಕಾರಣಿಗಳ ಮುಂದೆ ನಿಂತ್ಕೊಂಡು ಕೈ ಒಡ್ಕೊಂಡು ಅವರ ಸಲಾ ಮಾಡ್ಕೊಂಡು ನಿಂತ್ಕೊಳ್ತಿರೋದು ನೋಡಿದ್ರೆ ಈ ದೇಶವನ್ನ ಕಾಪಾಡಬೇಕಾದಂತಹ ಪತ್ರಕರ್ತರು ಇವತ್ತು ಇಂತಹ ಹೀನಾಯ ಸ್ಥಿತಿಗೆ ಹೋಗ್ತಾ ಇದ್ದಾರೆ. ಬದಲಾವಣೆ ಆಗ್ಲಿ, ಅವರು ಹಣಕ್ಕೋಸ್ಕರವಾಗಿ ತಮ್ಮನ್ನ ತಾವು ಮಾರ್ಕೊಳ್ತಾ ಇದ್ದಾರೆ. ಅವರು ಬದಲಾವಣೆ ಆಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ನಿಮ್ಮ AKSHARA MEDIA ಪರಿಪರಿಯಾಗಿ ಕೇಳ್ತಾ ಇದೆ, ಬದಲಾವಣೆ ಆಗಿ. ಈ ಸಂವಿಧಾನದಲ್ಲಿ ನಿಮ್ಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಸ್ವತಂತ್ರ ಕೊಟ್ಟಿದ್ದಾರೆ. ಧೈರ್ಯವಾಗಿ ಮುನ್ನುಗ್ಗಿ, ಧೈರ್ಯವಾಗಿ ದೇಶವನ್ನು ರಕ್ಷಣೆ ಮಾಡೋದಕ್ಕೆ ನೀವು ಮುಂದಾಗಬೇಕು. ಚುನಾವಣೆ ಬರುತ್ತೆ, ಚುನಾವಣೆ ಹೋಗುತ್ತೆ. ಯಾರೋ ಕೊಡುವಂತಹ ನಾಲ್ಕು ಏನು ಆರ್ಥಿಕ ಸಹಕಾರ, ಆ ರೆವಿನ್ಯೂ, ಆ ಕಮರ್ಷಿಯಲ್ಗಳು, ಇದನ್ನ ನಂಬಿಕೊಂಡು ಯಾಕೆ ನಿಮ್ಮ ತನವನ್ನ ನೀವು ಹಾಳು ಮಾಡ್ಕೊಳ್ತಾ ಇದ್ದೀರಿ? ಈ ದೇಶದ ಪ್ರಧಾನಮಂತ್ರಿಗಳಿಗೆ ದೇಶ ಬೇಕಾಗಿಲ್ಲ, ದ್ವೇಷವನ್ನು ಹುಟ್ಟಿಸಿ ಮತ ಕೇಳೋದೊಂದೇ ಬೇಕಾಗಿರೋದು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.